ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಿಗೆ ಹೆಚ್ಚು ಗಾಯಗಳಾಗಿದ್ದ ಪ್ರತಿರೋಧ ಸಮರವಾಗಿತ್ತು Uhud. ಈ ಸಮರದ ಬಳಿಕ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ನಮಾಜ್ ಮಾಡಿದ್ದ ಮಸೀದಿಯಾಗಿತ್ತು Masjid Al Fasah. ಮದೀನದಲ್ಲಿ ಮಣ್ಣಿನಡಿ ನಾಮಾವಶೇಷವಾಗಿದ್ದ ಈ ಐತಿಹಾಸಿಕ ಮಸೀದಿಯನ್ನ ಅತ್ಯಂತ ಸುಂದರವಾಗಿ ಮರುನವೀಕರಿಸಲಾಗಿದೆ. ಇಸ್ಲಾಮಿನ ಇತಿಹಾಸದಲ್ಲಿ Uhud ಅತ್ಯಂತ ಪ್ರಮುಖವಾದ ಪ್ರತಿರೋಧ ಸಮರಗಳಲ್ಲಿ ಒಂದು. ಈ ಪ್ರದೇಶ ಹಾಗೂ ಮಸೀದಿ ಕೂಡ ಅದರ ಭಾಗವಾಗಿದೆ. ಇದು Uhud ಪರ್ವತದ ಹಿಂಭಾಗದ ಪ್ರದೇಶ. Uhud ಪರ್ವತ, ಇಲ್ಲಿ ನಡೆದ ಯುದ್ಧ, ಸಮರವೀರರು ನಿಂತಿದ್ದ ಪರ್ವತ ಪ್ರದೇಶಗಳು ಇಲ್ಲಿಗೆ ಭೇಟಿ ಕೊಟ್ಟ ಎಲ್ಲರಿಗೂ ಚಿರಪರಿಚಿತ. ಎಪ್ಪತ್ತು ಮುಸ್ಲಿಮರು ಈ ಯುದ್ಧದಲ್ಲಿ ವೀರ ಮರಣವನ್ನಪ್ಪಿದರು. ಅವರನ್ನ ದಫನ ಮಾಡಿದ್ದು ಕೂಡ ಇದೇ ಪರ್ವತದ ಸಮೀಪದಲ್ಲೇ. ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಿಗೆ ಹೆಚ್ಚು ಗಾಯಗಳಾಗಿದ್ದ ಪ್ರತಿರೋಧ ಸಮರವಾಗಿತ್ತು Uhud. ರಸೂಲ್ ಮೃತರಾದರು ಎಂಬ ವದಂತಿ ಯುದ್ಧದಲ್ಲಿ ಹರಡಿತು. ಉಹುದಿನಲ್ಲಿ ಗಾಯಗೊಂಡ ಹಲ್ಲು ಮತ್ತು ಮೊಣಕಾಲಿನಿಂದ ರಕ್ತ ಸುರಿಯುತ್ತಿದ್ದ ಪ್ರವಾದಿಯರನ್ನ ಸಂಗಾತಿಗಳು ಹತ್ತಿರದ ಗುಹೆಯೊಂದರ ಬಳಿ ಕರೆತಂದರು. ಅಲ್ಲಿ ಪ್ರವಾದಿಯವರು ಕುಳಿತುಕೊಂಡ ಗುಹೆಯ ಬಳಿಯಲ್ಲಿ ಈ ಐತಿಹಾಸಿಕ ಮಸೀದಿ ನಿರ್ಮಾಣಗೊಂಡಿತು. Uhud ಯುದ್ಧ ಮುಗಿದ ಬಳಿಕ ಪ್ರವಾದಿ ಹಾಗೂ ಸಂಗಾತಿಗಳು ಪರ್ವತದ ತಪ್ಪಲಲ್ಲೇ ನಮಾಜ್ ನಿರ್ವಹಿಸಿದರು. ನಂತರದ ಕಾಲದಲ್ಲಿ ಇಲ್ಲೇ ನಿರ್ಮಿಸಲಾದ ಪುಟ್ಟ ಮಸೀದಿ ಬಳಿಕ ಮಸ್ಜಿದುಲ್ ಫಸಹ್, ಮಸ್ಜಿದುಲ್ Uhud ಎಂದೇ ಕರೆಯಲ್ಪಟ್ಟಿತು. ಪ್ರವಾದಿಯವರೊಂದಿಗೆ ಸಾಮೂಹಿಕ ನಮಾಜ್ನಲ್ಲಿ ಪಾಲ್ಗೊಳ್ಳಲು ಜಾಗ ಸಿಗಲೆಂದು ಸಂಗಾತಿಗಳು ಇಲ್ಲಿ ಹರಸಾಹಸ ನಡೆಸುತ್ತಿದ್ದರು. ಜನರಿಗೆ ಸ್ಥಳ ಸೌಕರ್ಯ ಮಾಡಿಕೊಡಬೇಕೆಂದು ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಸಂಗಾತಿಗಳಿಗೆ ಆದೇಶ ನೀಡಿದರು. ಈ ವಿಷಯವನ್ನೇ ಪ್ರಸ್ತಾಪಿಸಿ ಕುರ್ಆನ್ ಸೂಕ್ತ ಕೂಡ ಆ ಸಂದರ್ಭ ಅದೇ ಜಾಗದಲ್ಲಿ ಅವತೀರ್ಣಗೊಂಡಿತು ಎಂಬುದು ಇಸ್ಲಾಮಿಕ್ ಇತಿಹಾಸ. ಆ ಜಾಗದಲ್ಲಿದ್ದ ನಾಮಾವಶೇಷವಾಗಿದ್ದ ಮಸೀದಿಯನ್ನ ಈಗ ಮತ್ತೆ ನವೀಕರಿಸಲಾಗಿದೆ. ಅಲ್ಲಿ ನಮಾಜ್ ಮಾಡಲು ಕೂಡ ಜನರಿಗೆ ಅವಕಾಶ ಕಲ್ಪಿಸಲಾಗಿದೆ. ಆರು ಮೀಟರ್ ಉದ್ದ, ನಾಲ್ಕು ಮೀಟರ್ ಅಗಲ ಈ ಮಸೀದಿಗಿದೆ. ಎರಡು ಮೀಟರ್ ಎತ್ತರವಾಗಿತ್ತು. ಈ ಪ್ರದೇಶದಲ್ಲಿ ನಿರ್ಮಿಸಲಾಗಿದ್ದ ಕಟ್ಟಡಗಳನ್ನು ತೆರವುಗೊಳಿಸಿ ಓಪನ್ ಮ್ಯೂಸಿಯಂ ರೀತಿಯಲ್ಲಿ ಮಸೀದಿಯನ್ನ ನವೀಕರಿಸಿ ಇಲ್ಲಿಗೆ ಆಗಮಿಸುವ ಶ್ರದ್ಧಾಳುಗಳಿಗೆ ಪ್ರಾರ್ಥನೆಗೆ ಅವಕಾಶ ಕಲ್ಪಿಸಲಾಗಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.